ಮೊದಲನೇದಾಗಿ ನನ್ನ ನಮಸ್ಕಾರ. ಸುಮಾರು ಬೇರೆ ಬೇರೆ ಕಡೆಯಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಹೂಡಿಕೆದಾರ ಬಂಧುಗಳಿಗೂ ಕೂಡ ನನ್ನ ಸ್ವಾಗತ. ಇದೊಂದು ವಿಶಿಷ್ಟ ಕಾರ್ಯಕ್ರಮ. ಕೃಪಾಲ್ರವರು ನನಗೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದು, ಕನ್ನಡದಲ್ಲಿ ಮಾಹಿತಿ ಕೊಡೋದು ಈ ರೀತಿ ಮಾಡ್ತಾ ಇದ್ರು. ಆದರೆ ಅದನ್ನು ಪುಸ್ತಕ ರೂಪದಲ್ಲಿ ತರಬೇಕು ಅಂತ ಅವರು ಪ್ರಾರಂಭ ಮಾಡಿ, ಮತ್ತೆ ಸಾಮಾನ್ಯವಾಗಿ ಅವರ ಪುಸ್ತಕಗಳನ್ನ ಅವರು ಒಂದು ಕೃತಿ ಅಂತ ಹೇಳೋದಕ್ಕಿಂತ ಒಂದು ಕೈಪಿಡಿ ಅಂತಾನೆ ಹೇಳ್ತಾರೆ. ಯಾಕೆ ಕೈಪಿಡಿ ಅಂತ ಹೇಳ್ತಾರೆ ಅಂತಂದ್ರೆ, ಹಲವಾರು ಪದಗಳು ಅಂದ್ರೆ ಪದ ಪ್ರಯೋಗಗಳು ಏನು ನಮ್ಮಲ್ಲಿ ಇಲ್ಲವೋ ಷೇರು ಮಾರುಕಟ್ಟೆ ಬಗ್ಗೆ ಅಥವಾ ಅದರ ಬೇರೆ ಬೇರೆ ಮಜಲುಗಳ ಬಗ್ಗೆ ಏನು ಬೇರೆ ಬೇರೆ ಪದಗಳು ನಮಗೆ ಇಲ್ಲವೋ ಕನ್ನಡದಲ್ಲಿ, ಅದೆಲ್ಲವನ್ನು ಅವರು ತರೋದಕ್ಕೆ ಪ್ರಯತ್ನ ಮಾಡ್ತಾರೆ, ಅವ್ರ ಪುಸ್ತಕದಲ್ಲಿ ತರೋದಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನೀವು ಹಿಂದಿನ ಯಾವುದೇ ಪುಸ್ತಕಗಳನ್ನು ನೋಡಿದರೆ ಹಲವಾರು ಹೊಸ ಹೊಸ ಪದ ಪ್ರಯೋಗಗಳು ಆಗಿದೆ. ಅಂದ್ರೆ ಶೇರ್ ಮಾರುಕಟ್ಟೆ ತಿಳ್ಕೊಳ್ಳೋಕೆ ನೀವು ಕನ್ನಡದಲ್ಲೇ ಓದ್ಬೇಕಾ ಅಂತಂದ್ರೆ ಖಂಡಿತ ಇಲ್ಲ. ನಿಮ್ಗೆ ಸ್ವಲ್ಪ ಇಂಗ್ಲಿಷ್ ಜ್ಞಾನ ಇದ್ರೂ ಕೂಡ ನೀವು ಶೇರ್ ಮಾರುಕಟ್ಟೆ ಬಗ್ಗೆ ತಿಳ್ಕೊಬೋದು. ಆದ್ರೆ ಯಾಕೆ ಈ ರೀತಿ ಕನ್ನಡದಲ್ಲಿ ಬರೆಯುವ ಅವಶ್ಯಕತೆ ಇದೆ ಅಂತಂದ್ರೆ, ಎಲ್ಲರಿಗೂ ಇಂಗ್ಲಿಷ್ನಲ್ಲಿ ಅರ್ಥ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಹಿಂದಿನ ಜನರೇಷನ್ ನೋಡಿದ್ರೆ ಎಲ್ಲರೂ ಕನ್ನಡದಲ್ಲಿ ಓದಿರ್ತಾರೆ. ಈಗಲೂ ನನಗೆ ಯಾರಾದ್ರೂ ಒಂದು ಲೆಕ್ಕ ಕೇಳಿದ್ರೆ ನಾನು ಕನ್ನಡದಲ್ಲೇನೆ ನನ್ನ ಮಗ್ಗಿ ನಾನು ಹೇಳ್ಕೊಂಡೆ ನಾನು ಅದಕ್ಕೆ ಉತ್ತರ ಕೊಡೋದು. ಇದರ ಅವಶ್ಯಕತೆ ಎಲ್ಲಿದೆ ಅಂತ ಗೊತ್ತಾಗೋದು ಈ ರೀತಿ ಒಂದು ಕಾರ್ಯಕ್ರಮಗಳಂದ್ರೆ, ಈ ಅವ್ರೇನು ಕ್ಲಬ್ ಹೌಸ್ ಕಾರ್ಯಕ್ರಮ ಮಾಡಿ ಅದರಲ್ಲಿ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಅವರೆಲ್ಲರ ಫೀಡ್ಬ್ಯಾಕ್ ತಗೊಂಡಾಗ ಗೊತ್ತಾಗುತ್ತೆ ಕನ್ನಡದಲ್ಲಿಯೂ ಇಂತಹ ಪುಸ್ತಕಗಳ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ಕೃಪಾಲ್ರವರು ಮಾಡಿರುವಂತಹ ಸಾಧನೆ ಅಮೂಲ್ಯವಾದದ್ದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಿಜವಾಗ್ಲೂ ಈ ಷೇರು ಮಾರುಕಟ್ಟೆಯ ಹೂಡಿಕೆ ಅಥವಾ ಇವರು ಇದಕ್ಕೆ ಅರ್ಥೋತ್ಸವ ಅಂತ ಕರೆದಿದ್ದಾರೆ. ಅರ್ಥ ನಿಜವಾಗ್ಲೂ ಅರ್ಥವಾದ್ರೆ ಮಾತ್ರ ನಮಗೆ ಖುಷಿ ಕೊಡುತ್ತೆ. ಅರ್ಥ ನಮಗೆ ಅರ್ಥ ಆಗ್ಲಿಲ್ಲ ಅಂತಂದ್ರೆ ನಿಜವಾಗ್ಲೂ ದುಃಖನೇ. ಯಾಕಂದ್ರೆ ನಾನು ಮೊನ್ನೆ ಒಂದು ಎಲ್ಲೋ ಯಾರೋ ಹೇಳಿದ್ದು ನೋಡ್ತಾ ಇದ್ದೆ, ನಾವು ಸಾಮಾನ್ಯವಾಗಿ ಬೇರೆ ಬಿಸ್ನೆಸ್ ಮನ್ಗಳ ಬಗ್ಗೆ ಮಾತಾಡಲ್ಲ ಇಲ್ಲಿ ಈ ತರ ಕಾರ್ಯಕ್ರಮಗಳಲ್ಲಿ. ಯಾಕಂದ್ರೆ ಅವ್ರು ಹೂಡಿಕೆ ಮಾಡ್ತಾರೆ, ಅವ್ರು ಕಳ್ಕೊತಾರೆ, ಅವ್ರಿಗೆ ಕಳ್ಕೊಳ್ಳೋದು ಗೊತ್ತು, ಗಳಿಸೋದು ಗೊತ್ತು, ಎಲ್ಲವೂ ಗೊತ್ತಿರುತ್ತೆ, ಅವ್ರಿಗೇನ್ ತೊಂದರೆ ಆಗೋದಿಲ್ಲ. ಸಾಮಾನ್ಯ ಹೂಡಿಕೆದಾರ ಯಾರಿದ್ದಾನೆ ಅಂದ್ರೆ ಒಂದು ಸಂಬಳ ತಗೊಂಡು ಅಥವಾ ಸಂಸಾರ ನೀಗಿಸ್ಕೊಂಡು ಏನೋ ಒಂದಷ್ಟು ಉಳಿಸಿ ಅದನ್ನ ಅವರು ಈ ಹೂಡಿಕೆ ಮಾಡೋದಕ್ಕೆ ಏನು ಪ್ರಯತ್ನ ಪಡ್ತಾರೋ ಅಂಥವರು ಏನಾದ್ರೂ ತಪ್ಪಾಗಿ ಹೂಡಿಕೆ ಮಾಡಿದರೆ ಅಥವಾ ಗಳಿಸಿದಷ್ಟು ಹಣವನ್ನು ಯಾರೋ ಹೇಳಿದ್ರು ಅಂತ ಕಳ್ಕೊಂಡ್ರೆ ಅವರು ಒಂದು ಹತ್ತು ವರ್ಷ ಹಿಂದಕ್ಕೆ ಹೋಗ್ತಾರೆ ಅಂತ ಹೇಳಿದ್ರು. ಒಂದು ಬಾರಿ ನೀವು ಹತ್ತು ವರ್ಷಕ್ಕೆ ಹಿಂದಕ್ಕೆ ಹೋದ್ರು ಅಂದ್ರೆ ನೀವು ಮುಂದಕ್ಕೆ ಬರೋದಕ್ಕೆ ಆಗೋದಿಲ್ಲ.
ಈ ನಿಟ್ಟಿನಲ್ಲಿ ಇಂತಹ ಪುಸ್ತಕಗಳು ಅಥವಾ ಇಂತಹ ಕಾರ್ಯಕ್ರಮಗಳು ನಿಜವಾಗ್ಲೂ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ. ಒಂದು. ಎರಡನೇದಾಗಿ, ಈ ಷೇರು ಮಾರುಕಟ್ಟೆ ಅನ್ನೋದು ನಿಜವಾಗಿಯೂ ಒಂದೇ ರೀತಿನಲ್ಲಿ ಇರುತ್ತಾ ಅಂತಂದ್ರೆ ಖಂಡಿತ ಇಲ್ಲ. ನೀವು ಪ್ರತಿ ವಾರ, ಪ್ರತಿ ತಿಂಗಳು ಅಥವಾ ಪ್ರತಿ ವರ್ಷ ನೀವೇನು ಹೇಳ್ತೀರ ಅದು ಚೇಂಜ್ ಆಗ್ತಾ ಇರುತ್ತೆ. ಅಂದ್ರೆ ಬದಲಾವಣೆ ಜಗದ ನಿಯಮ ಅಂತ ನಾವು ಏನು ಹೇಳ್ತೀವಿ ಅದು ಶೇರ್ ಮಾರ್ಕೆಟಿಗೂ ಅಪ್ಲಿಕೇಬಲ್ ಆಗುತ್ತೆ. ನೀವು ಹಿಂದಿನ ವರ್ಷ ಯಾವುದೋ ಒಂದು ಕಾನ್ಸೆಪ್ಟ್ ಅಥವಾ ಒಂದು ಥಿಯರಿ ಇಟ್ಕೊಂಡು ನೀವೇನಾದ್ರೂ ಹೂಡಿಕೆ ಮಾಡೋಕ್ಕೆ ಶುರು ಮಾಡಿದ್ರೆ ಅದು ಇವಾಗ ರಿಲೆವೆಂಟ್ ಆಗೋದಿಲ್ಲ. ಅಥವಾ ಯಾವುದೋ ಕಂಪನಿ ಹಿಂದಿನ ವರ್ಷ ಒಂದು ರಿಲೆವೆಂಟ್ ಆಗಿದೆ ಅಂತಂದ್ರೆ, ಈಗ ಪ್ರೊಫೆಸರ್ ಜಯದೇವ್ ಅವರು ಹೇಳಿದ್ರು ಚಾಟ್ ಜಿ ಪಿ ಟಿಯ ಬಗ್ಗೆ. ಇದೇ ಒಂದು ವರ್ಷದ ಹಿಂದೆ ನೀವು ಚಾಟ್ ಜಿ ಪಿ ಟಿ ಬಗ್ಗೆ ಕೇಳಿದ್ರೆ ಅಥವಾ ಅದರ ಶೇರು ಮೌಲ್ಯದ ಬಗ್ಗೆ ಕೇಳಿದಿದ್ರೆ ನೀವು ಖಂಡಿತ ಅದರಲ್ಲಿ ಹೂಡಿಕೆ ಮಾಡ್ತಾ ಇದ್ರೆ, ಆದ್ರೆ ಇದಕ್ಕೆ ಇವತ್ತು ಅದು ಪಾತಾಳಕ್ಕೆ ಬಂದಿದೆ ಅಂತ ಅವ್ರು ಹೇಳಿದ್ರು. ಈ ರೀತಿಯಾಗಿ ಷೇರು ಮಾರುಕಟ್ಟೆ ಬದಲಾವಣೆ ಅಂದ್ರೆ ಪ್ರತಿ ದಿವಸ ಅಥವಾ ಪ್ರತಿ ವಾರ ಬದಲಾವಣೆ ಆಗ್ತಾ ಇರುತ್ತೆ ಮತ್ತು ಅದರಲ್ಲಿರುವ ಹೆಚ್ಚು ಕಾನ್ಸೆಪ್ಟ್ಗಳು ಕೂಡ ಅದು ಬದಲಾವಣೆ ಆಗ್ತಾ ಇರುತ್ತೆ. ಅಥವಾ ಅದು ಅಂದ್ರೆ ಆಗಾಗ ಅದಕ್ಕೆ ಸ್ವಲ್ಪ ರೆಗ್ಯುಲೇಟರಿ ಆಸ್ಪೆಕ್ಟ್ಸ್ ಕೂಡ ಬರ್ತಾ ಇರುತ್ತೆ. ಅಂದ್ರೆ ಇವತ್ತು ಏನ್ ಮಾಡಬಹುದು ಅಥವಾ ನೀವು ನಾಳೆ ಅದು ಮಾಡೋದಕ್ಕೆ ಆಗೋದಿಲ್ಲ. ಕೆಲವೊಂದು ಬದಲಾವಣೆ ಅದು ನಮ್ಮ ಉಪಯೋಗಕ್ಕೂ ಕೂಡ ಬರುತ್ತೆ. ಕೆಲವೊಂದು ಬದಲಾವಣೆಗಳು ಓವರ್ ಆಲ್ ಅಂದ್ರೆ ಮ್ಯಾಕ್ರೋ ಲೆವೆಲ್ ಅಲ್ಲಿ ಅದು ಬೇರೆಯವ್ರಿಗೆ ತೊಂದರೆ ಆಗ್ಬಾರ್ದು, ಅಂದ್ರೆ ಹೂಡಿಕೆದಾರರಿಗೆ ತೊಂದರೆ ಆಗ್ಬಾರ್ದು ಅಂತ ನಮ್ಮ ರೆಗ್ಯುಲೇಟರ್ಸ್ ಆ ಒಂದು ಅಂದ್ರೆ ಸಿಸ್ಟಮ್ಸ್ ಅನ್ನ ತಂದಿರ್ತಾರೆ. ಸೊ ಇದೆಲ್ಲದರ ಪರಿಚಯವನ್ನ ನೀವು ಈ ಪುಸ್ತಕದಲ್ಲಿ ನೋಡಬಹುದು. ಅಂದ್ರೆ ಅವರು ಸಾಮಾನ್ಯವಾಗಿ ಆ, ಈಗ ಹೊಸದಾಗಿ ತೀರುವಳಿ ನಿಯಮ ಅದು ಇದು ಅಂತ ಹಳೆ ಪುಸ್ತಕಗಳಲ್ಲೆಲ್ಲ ಬರ್ದಿದ್ರು. ಆದ್ರೆ ಈ ಷೇರು ಸೀಳುವಿಕೆ ಈ ರೀತಿಯಾದ ಪದಕ ಪ್ರಯೋಗಗಳನ್ನು ಕೂಡ ಅವರು ಮಾಡಿದ್ದಾರೆ, ಅಂದ್ರೆ ಅವರ ಪುಸ್ತಕಗಳಲ್ಲಿ ಮಾಡಿದ್ದಾರೆ. ಆದ್ರೆ ನಾನು ಒಂದು ವಿಚಾರವನ್ನ ನಿಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನ ಪ್ರಯತ್ನ ಪಡ್ತೀನಿ. ಇದೇ ಕೋವಿಡ್ ಆಗಿದ್ದಾಗ ನನಗೊಂದು ಕಾಲ್ ಬಂತು. ಕಾಲ್ ಬಂದಾಗ ಯಾರೋ ಒಬ್ಬ ಹೂಡಿಕೆದಾರ ಕಾಲ್ ಮಾಡಿ ಹೇಳಿದ್ರು, ಸರ್ ನಾನು ಹತ್ತು ಲಕ್ಷ ರೂಪಾಯಿಯನ್ನ ರಿಲಯನ್ಸ್ ರೈಟ್ಸ್ ಇಶ್ಯೂನಲ್ಲಿ ಹಾಕಿದ್ದೀನಿ, ಹಾಕ್ಬಿಟ್ಟು ನಂತರ ಅದನ್ನ ನಾನು ಏನು ಫರ್ದರ್ ಅದಕ್ಕೆ ಸಬ್ಸಿ ಸಬ್ಸ್ಕ್ರಿಪ್ಷನ್ ಅಮೌಂಟ್ ನಾನೇನು ಪೇ ಮಾಡಬೇಕು ಅದು ಪೇ ಮಾಡಿಲ್ಲ, ನನ್ನ ಹತ್ತು ಲಕ್ಷ ರೂಪಾಯಿ ವಾಪಸ್ ಬರುತ್ತಾ ನನಗೆ ಅಂತ ಮಾಡಿದ್ದೀನಿ. ನಿಮ್ಗೆ ಗೊತ್ತಿರ್ಬೋದು, ಕೋವಿಡ್ ಟೈಮ್ ಟೈಮಲ್ಲಿ ರೈಟ್ಸನ್ನ ಸೆಕೆಂಡ್ರಿ ಮಾರ್ಕೆಟಲ್ಲಿ ಲಿಸ್ಟ್ ಮಾಡಿದ್ರು ಕಂಪನಿಗಳು. ಮೊದಲನೇದಾಗಿ ಮಾಡಿದ್ದು ರಿಲಯನ್ಸ್ ಕಂಪನಿ ಆ ರೀತಿ ಲಿಸ್ಟ್ ಮಾಡಿದ್ದು. ಆ ರೀತಿ ಲಿಸ್ಟ್ ಮಾಡಿದಾಗ ಆ ಹೂಡಿಕೆದಾರ ಏನ್ ತಿಳ್ಕೊಂಡಿದ್ದ, ಮಾರುಕಟ್ಟೆನಲ್ಲಿ ಸಾವಿರದ ಎಂಟುನೂರು ರೂಪಾಯಿಗೆ ಇದ್ದಿದ್ದಂಥ ಶೇರುಗಳನ್ನ ನಾನು ರೈಟ್ಸ್ ನಲ್ಲಿ ಎಂಟ್ನೂರು ರೂಪಾಯಿಗೆ ತಗೊಂಡ್ಬಿಟ್ಟಿದ್ದೀನಿ, ನಾನು ಬುದ್ಧಿವಂತ, ನಾನು ಬೇರೆ ಯಾರು ಬುದ್ಧಿವಂತರಿಲ್ಲ, ನಾನೇ ಬುದ್ಧಿವಂತ, ಹತ್ತು ಲಕ್ಷ ರೂಪಾಯಿ ಹಾಕ್ಬಿಟ್ಟಿದ್ದೀನಿ, ಎಂಟು ಎಂಟ್ನೂರು ರೂಪಾಯಿಗೆ ನನಗೆ ರಿಲಯನ್ಸ್ ಶೇರ್ ಸಿಕ್ಬಿಟ್ಟಿದೆ ಅಂತ ಅನ್ಕೊಂಡು. ಆದರೆ ಆ ಎಂಟ್ನೂರು ರೂಪಾಯಿ ತಗೊಂಡ ನಂತರ ಆ ರೈಟ್ಸ್ಗೆ ಏನ್ ಪ್ರೈಸ್ ಫಿಕ್ಸ್ ಮಾಡಿರ್ತಾರೋ ಅದನ್ನ ನೀವು ಕಂಪನಿಗೆ ಪೇ ಮಾಡ್ದಿರ ಇದ್ರೆ ಆ ರೈಟ್ಸ್ ಅಂತ ನಿಮ್ಮ ಅಕೌಂಟಲ್ಲಿ ಏನು ಕ್ರೆಡಿಟ್ ಆಗಿರುತ್ತೆ ಅದು ಆಟೋಮೆಟಿಕ್ ಆಗಿ ಹೊಟ್ಟೋಗುತ್ತೆ ನಿಮ್ಮ ಅಕೌಂಟಲ್ಲಿ. ಈ ಹತ್ತು ಲಕ್ಷ ಹೂಡಿಕೆ ಮಾಡಿದ್ದು ಎಲ್ಲಿ ಹೋಯ್ತು? ಯಾರು ಕೊಡ್ತಾರೆ ವಾಪಸ್? ಅದು ಯಾರು ಕೊಡೋದಿಲ್ಲ. ಈ ಸೆಕೆಂಡ್ರಿ ಮಾರ್ಕೆಟಲ್ಲಿ ಯಾರು ರೈಟ್ಸ್ನ ರಿನೌನ್ಸ್ ಮಾಡಿದಾರೋ ಅವ್ರಿಗೆ ಅವ್ರ ಹಣ ಬಂತು. ಕಂಪನಿನಲ್ಲಿ ಅವರು ರಿನೌನ್ಸ್ ಮಾಡಾಯ್ತು, ಅಲ್ಲಿಂದ ಅವರು ಶೇರ್ಸ್ ಕೊಡೋದಕ್ಕೆ ಆಗೋದಿಲ್ಲ. ಸೊ ಈ ರೀತಿ ಬದಲಾವಣೆಗಳು ಆದಾಗ ನಮಗೆ ಗೊತ್ತಿಲ್ಲದೆ ಇರ ಇದ್ದು ಹೂಡಿಕೆ ಮಾಡಿದರೆ ಈ ಹತ್ತು ಲಕ್ಷ ಯಾರು ಹಾಕೊಂಡು ಕಳ್ಕೊಂಡ್ರೋ ಅವ್ರಿಗೆ ಹೇಗೆ ವಾಪಸ್ ಬರುತ್ತೆ? ಈ ರೀತಿ ಸಾಮಾನ್ಯ ಹೂಡಿಕೆದಾರರು ಈ ರೀತಿಯಾಗಿ ಏನಾದ್ರು ಕಳ್ಕೊಂಡ್ರೆ ಅವ್ರು ಹೇಗೆ ಅದನ್ನು ವಾಪಸ್ ಪಡ್ಕೋಬೇಕು? ಸೊ ಅದರಿಂದ ಈ ರೀತಿ ಪುಸ್ತಕಗಳು ನಮಗೆ ಬಹಳ ಅನುಕೂಲಕ ಅನುಕೂಲಕರವಾಗುತ್ತೆ. ಮತ್ತೆ ಹೆಚ್ಚು ಹೆಚ್ಚು ಪ್ರಚಾರ ಪಡ್ಕೋಬೇಕು ಇಂಥ ಪುಸ್ತಕಗಳು ಕನ್ನಡದಲ್ಲಿ ಇದರ ಬಗ್ಗೆ ಬರೆಯೋರು ಇನ್ನ ಹೆಚ್ಚು ಬರಬೇಕು ಅಂತ ನಾನು ಆಶಿಸ್ತೀನಿ. ಈ ಪುಸ್ತಕ ಬಿಡುಗಡೆ ಮಾಡಿರೋದಕ್ಕೆ ನಾನು ಕೃಪಾಲ್ರವ್ರಿಗೆ ಧನ್ಯವಾದಗಳನ್ನು ಕೂಡ ಅರ್ಪಿಸ್ತಾ ಇದ್ದೀನಿ. ಇದು ಒಂದು ಭಾಗ. ಈ ಪುಸ್ತಕ ನೀವೆಲ್ಲರೂ ಕೊಂಡ್ಕೊಳ್ಳಿ, ಓದಿ. ಆ, ಇದಕ್ಕೆ ಲೇಖಕರ ಪರಿಚಯವನ್ನ ನಮ್ಮ ಶರತ್ ಅವರು ಬಹಳ ಚೆನ್ನಾಗಿ ಬರೆದಿದ್ದಾರೆ. ಮತ್ತೆ ಹಲವಾರು ಸಣ್ಣ ಸಣ್ಣ ವಿಚಾರಗಳು ನಿಮಗೆ ತಿಳಿದಿರಲೇಬೇಕಾಗ್ತಾರೆ ಅಂತಲ್ಲ. ಅವ್ರು ಹೇಳಿದ್ದು, ನೀವು ನಿಜವಾಗ್ಲೂ ಶ್ರೀಮಂತರು ಅಂತ ತೋರ್ಸ್ಕೊಳ್ಳೇಬೇಕಾ ಅಂತ. ತೋರ್ಸ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ನೀವು ಶ್ರೀಮಂತಿಕೆ ಆ ಇಂಟ್ರಿನ್ಸಿಕ್ ವ್ಯಾಲ್ಯೂ ಅಂತ ಏನಿರ್ತೀರ ಅದನ್ನ ಮಾತ್ರ ಇಟ್ಕೊಂಡಿದ್ರೆ ಸಾಕು. ಯಾವಾಗ್ಲೂ ನೀವು ತೋರ್ಪಡಿಕೆಗೆ ಶ್ರೀಮಂತಿಕೆ, ಯಾಕಂದ್ರೆ ನೀವು ತೋರ್ಪಡಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ನೀವು ಎಲ್ಲಾದ್ರೂ ತೋರ್ಸ್ಪಡ್ಕೊ ತೋರ್ಪಡ್ಕೋದ್ರೆ ನಿಮಗಿಂತ ಹೆಚ್ಚು ಶ್ರೀಮಂತರು ಇರ್ತಾರೆ. ನಿಮ್ಮ ಹತ್ರ ಯಾವುದೋ ಒಂದು ಬ್ರ್ಯಾಂಡ್ ಕಾರ್ ಇದ್ರೆ ಇನ್ನೊಬ್ಬರ ಹತ್ರ ಇನ್ನೊಂದು ಬ್ರ್ಯಾಂಡ್ ಕಾರ್ ಇರುತ್ತೆ. ಸೊ ಅದರಿಂದ ನೀವು ಯಾವತ್ತೂ ಸ್ಯಾಟಿಸ್ಫೈ ಆಗೋದಿಲ್ಲ. ಅದರಿಂದ ಆ ಇಂಟ್ರಿನ್ಸಿಕ್ ವ್ಯಾಲ್ಯೂ ಏನಿರುತ್ತೆ ಅದನ್ನ ಮಾತ್ರ ನಿಮ್ಮಲ್ಲಿ ಇಟ್ಕೊಳ್ಳಿ, ಅದು ತೋರ್ಪಡಿಕೆ ಬೇಡ ಅಂತ ಅವರು ಅವರ ಒಂದು ವಿಡಿಯೋನಲ್ಲಿ ಹೇಳಿದ್ರು. ಅದೇ ರೀತಿ ಆ, ನಿಮಗೆ ಹೆಲ್ತ್ ಇನ್ಶೂರೆನ್ಸ್ನ ಅವಶ್ಯಕತೆ ಕೂಡ ಅದ್ರ ಬಗ್ಗೆ ಕೂಡ ಹೇಳಿದ್ರು. ಯಾಕಂದ್ರೆ ನೀವು ಏನೇ ಹೂಡಿಕೆ ಮಾಡಿ, ಒಂದು ನಾನೇನೋ ಈ ವರ್ಷದಲ್ಲಿ ಅಥವಾ ಎರಡು ವರ್ಷದಲ್ಲಿ ನಾನು ಒಂದು ಹತ್ತು ಲಕ್ಷ ಗಳಿಕೆ ಮಾಡ್ಬಿಟ್ಟೆ ಅಂತ ಇಟ್ಕೊಳ್ಳಿ, ಆಯ್ತಾ? ಆದ್ರೆ ನಮ್ಮ ಮನೆಯಲ್ಲಿ ಯಾರಿಗೋ ಹುಷಾರಿಲ್ದಿರ ನಾನು ಅವ್ರಿಗೆ ಅದೇ ಹತ್ತು ಲಕ್ಷ ಖರ್ಚು ಮಾಡ್ಬೇಕಾಗಿ ಬಂತು ಅಂತಂದ್ರೆ ನೀವು ಕಳಿಸಿದ್ ಏನಾಯ್ತು ಅಲ್ವಾ? ಅದಕ್ಕೆ ಈ ರೀತಿ ಪ್ಲಾನಿಂಗ್ ಬೇಕಾಗತ್ತೆ. ಆ ಪ್ಲಾನಿಂಗ್ ಇಟ್ಕೊಂಡು ಹೂಡಿಕೆ ಮಾಡಿದ್ರೆ ಮಾತ್ರ ನೀವು ಸಕ್ಸಸ್ ಆಗತ್ತೆ ಅಂತ. ಈ ವಿಚಾರಗಳನ್ನ ತಿಳಿಸೋರು ನಮ್ಮಲ್ಲಿ ಕನ್ನಡದಲ್ಲಿ ತಿಳಿಸೋರು ಬಹಳ ಕಮ್ಮಿ. ಅದರಲ್ಲಿ ಕೆಲವೇ ಮಂದಿ ಇದ್ದಾರೆ. ಅದು ನಾನು ಶರತ್ ಅಂತ ಒಂದು ಎಕ್ಸಾಂಪಲ್ ಹೇಳಿದೆ, ಕೃಪಾಲ್ ಅವರು ಮುಂಚೆಯಿಂದ ಮಾಡ್ತಾ ಇದ್ದಾರೆ. ಈ ರೀತಿ ಕಾರ್ಯಕ್ರಮಗಳು ಅಥವಾ ಸರಣಿಗಳು ಹೆಚ್ಚೆಚ್ಚಾಗಿ ಕನ್ನಡದಲ್ಲಿ ಬರಲಿ. ನಮ್ಮ ಸಂಸ್ಥೆಯ ಪರವಾಗಿ, ಅಂದ್ರೆ ಸಿ ಡಿ ಎಸ್ ಎಲ್ ನ ಸಂಸ್ಥೆಯ ಪರವಾಗಿ ನಾವು ಹೇಗೆ ಭಾಗಿಯಾಗ್ಬೋದು ಇಂಥ ಕಾರ್ಯಕ್ರಮಗಳಲ್ಲಿ ಅಥವಾ ಹೇಗೆ ಇದನ್ನ ಮುಂದಕ್ಕೆ ತಗೊಂಡು ಹೋಗ್ಬೋದು ಅಂತ ನಾನು ಖಂಡಿತ ನಾವು ಪ್ರಯತ್ನ ಮಾಡ್ತೀವಿ. ಇಂಥ ಯಾವುದೇ ಕಾರ್ಯಕ್ರಮಗಳಿದ್ದವು ಖಂಡಿತ ನಾವು ಅದ್ರ ಜೊತೆಗೂಡಿ ಹೂಡಿಕೆದಾರರಿಗೆ ಏನು ಲಾಭ ಆಗುತ್ತೆ ಅಥವಾ ವಿಷಯಗಳನ್ನ ತಿಳ್ಸಕ್ಕಾಗತ್ತೆ ಅನ್ನುವಂಥ ಪ್ರಯತ್ನ ಖಂಡಿತ ನಮ್ಮ ಕಡೆಯಿಂದ ಆಗುತ್ತೆ. ಇದು ಒಂದು ವಿಚಾರ. ಇನ್ನೊಂದು ಪ್ರಮುಖ ವಿಚಾರ, ನಾನು ಸಿ ಡಿ ಎಸ್ ಎಲ್ ಸಂಸ್ಥೆಯ ಅಂದ್ರೆ ಅದನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದ್ರಿಂದ ಸಂಸ್ಥೆಯ ಬಗ್ಗೆ ಒಂದೆರಡು ವಿಚಾರಗಳನ್ನ ನಾನು ನಿಮ್ಗೆ ಹೇಳಲೇಬೇಕಾಗತ್ತೆ. ಅದು ನನ್ನ ಕರ್ತವ್ಯ ಕೂಡ ಆಗಿದೆ.
C D S L ಅನ್ನೋದು ನಿಮಗೆ ಈ ಡಿಮ್ಯಾಟ್ ಅಕೌಂಟ್ ಅಂತ ಏನು ನೀವು ಇಟ್ಕೋತೀರೋ ಅದನ್ನ ನೋಡ್ಕೊಳ್ಳುವಂತ ಒಂದು ಸಂಸ್ಥೆ. ಅಂದ್ರೆ we take care of your holdings. ಅಂದ್ರೆ ನೀವು ಏನು ಬೈ ಮಾಡಿ ಶೇರ್ಸ್ ತಗೊಂಡಿರ್ತೀರೋ ಅದನ್ನ ನಾವು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ತಾ ಇದ್ದಾರಾ ಇಲ್ವಾ, ಅಂದ್ರೆ ಯಾರು ನಿಮ್ಗೆ ಆ ಸರ್ವಿಸ್ ಕೊಡ್ತಾ ಇದ್ದಾರೆ, ಡಿಮ್ಯಾಟ್ ಅಕೌಂಟ್ ನ ಸರ್ವಿಸಸ್ ಕೊಡ್ತಾ ಇದ್ದಾರೆ, ಅವ್ರು ಅದನ್ನ ಸರಿಯಾಗಿ ನಿರ್ವಹಣೆ ಮಾಡ್ತಾ ಇದ್ದಾರಾ ಇಲ್ಲ ಅಂತ ನೋಡ್ಕೊಳ್ಳುವಂತ ಜವಾಬ್ದಾರಿ ನಮ್ಗಿರತ್ತೆ. ಆ, ಅದೇ ರೀತಿ ಒಂದು ವಿಚಾರ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ನಮ್ಗೆ ಈಗ ಸಂದರ್ಭದಲ್ಲಿ ಸ್ವಲ್ಪ ಭಯ ಆಗ್ತಾ ಇದೆ ಅಂತಂದ್ರೆ, ಕೋವಿಡ್ ಮುಂಚೆ ಏನು ಅಥವಾ ಎರಡು ಮೂರು ಕೋಟಿ ಅಕೌಂಟ್ಸ್ ಡಿಮ್ಯಾಟ್ ಅಕೌಂಟ್ಸ್ ಅಂತ ಏನಿತ್ತು, ಈಗ ಒಂದು ಮೂರು ನಾಲ್ಕು ವರ್ಷಗಳಲ್ಲಿ ಸುಮಾರು ಇಪ್ಪತ್ತು ಕೋಟಿಯಷ್ಟು ಆಗಿದೆ. ಯಾಗ ಯಾವಾಗ ಈ ರೀತಿ ಬದಲಾವಣೆಗಳಾಗುತ್ತೋ ಅವಾಗಲೇ ನಮಗೆ ನಿಜವಾಗ್ಲೂ ಭಯ ಆಗಕ್ಕೆ ಶುರು ಆಗುತ್ತೆ. ಯಾಕಂದ್ರೆ ನಿಜವಾಗ್ಲೂ ಯಾಕೆ ಅಷ್ಟು ಜನ ಬರ್ತಾ ಇದ್ದಾರೆ ಶೇರ್ ಮಾರ್ಕೆಟ್ಗೆ, ಅಥವಾ ಬರ್ತಾ ಇದ್ರು ಕೂಡ ನಿಜವಾಗ್ಲೂ ತಿಳಿದುಕೊಂಡು ಬರ್ತಾ ಇದ್ದಾರಾ ಅನ್ನೋದು ನಮ್ಗೆ ಕೆಲವು ಸತಿ ಅಂದ್ರೆ ಡೌಟ್ ಆಗುತ್ತೆ. ಅದರಿಂದ ಈ ಹೆಚ್ಚು ಹೆಚ್ಚು ಜನ ಶೇರ್ ಮಾರುಕಟ್ಟೆ ಬಗ್ಗೆ ಆಕರ್ಷಿತರಾಗಿರುವಂತ ಸಂದರ್ಭದಲ್ಲಿ ಇಂತಹ ಪುಸ್ತಕಗಳು ಅಥವಾ ಇಂತಹ ಹಲವಾರು ಕಾರ್ಯಕ್ರಮಗಳು ಬೇರೆ ಬೇರೆ ರೀತಿಯಲ್ಲಿ ನಡೆಯುವಂತ ಅವಶ್ಯಕತೆ ಇದೆ. ಆ, ಈ ಸಿ ಡಿ ಎಸ್ ಎಲ್ ನಲ್ಲಿ ಈಗೇ ನಮಗೆ ಅಂದ್ರೆ ಹದಿನೈದು ಕೋಟಿ ಅಕೌಂಟ್ಸ್ ನಾವೇನು ಈಗ ರೀಚ್ ಆಗ್ತಾ ಇದೀವಿ, ಅಂದ್ರೆ ಇನ್ನು ಕೆಲವೇ ದಿನಗಳಲ್ಲಿ ರೀಚ್ ಆಗ್ತಾ ಇದೀವಿ. ಆ, ಹಲವಾರು ಹೊಸ ಹೊಸ ಅಂದ್ರೆ ವ್ಯವಸ್ಥೆಗಳನ್ನು ನಾವು ತಂದಿದ್ದೀವಿ. ಒಂದು, ನೀವು ಆನ್ಲೈನ್ ನ ಮುಖಾಂತರ ನಿಮ್ಮ ಏನು ಹೂಡಿಕೆಗಳಿದೆಯೋ ಅದನ್ನೆಲ್ಲ ನೀವು ನೋಡ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಮಾಡಿದೀವಿ. ಖಂಡಿತ ಅದು ನಿಮಗೆ ಅವಶ್ಯಕ. ಯಾಕಂದ್ರೆ ಇದರಿಂದ ಮುಂಚೆ ಹಲವಾರು ಫ್ರಾಡ್ಗಳಾಗಿರೋದಿದೆ. ಆ ಕೆಲವು ಬ್ರೋಕರ್ಸ್ಗಳು ಅವರದ್ದೇ ಪೋರ್ಟಲ್ ಅಲ್ಲಿ ನಿಮ್ದು ಹೋಲ್ಡಿಂಗ್ಸ್ ಇಷ್ಟಿದೆ ಅಂತ ತೋರಿಸಿದ್ದಾರೆ, ಆದ್ರೆ ಅಷ್ಟು ಹೋಲ್ಡಿಂಗ್ಸ್ ನೀವು ಡೆಪಾಸಿಟರಿ ಸಿಸ್ಟಮ್ ಅಲ್ಲಿ ಹೋಗಿ ನೋಡಿದಾಗ ಅದು ಇರೋದಿಲ್ಲ. ಸೊ ಅದರಿಂದ ನೀವು ಎಲ್ಲಿ ಹೂಡಿಕೆ ಮಾಡಿದ್ದೀರಾ ಅಂದ್ರೆ ನಿಮ್ಮ ಹೂಡಿಕೆಗಳು ಎರಡೇ ಜಾಗದಲ್ಲಿ ಇರೋದಕ್ಕೆ ಸಾಧ್ಯ. ಅಂದ್ರೆ ನೀವೇನು ಡೆಲಿವರಿ ಬೇಸ್ಡ್ ತಗೊಂಡಿರ್ತೀರೋ ಅದು ಇರೋದಕ್ಕೆ ಎರಡೇ ಕಡೆ ಚಾನ್ಸ್. ಒಂದು ಸಿ ಡಿ ಎಸ್ ಎಲ್ ಅಲ್ಲಿ ಇರಬೇಕು, ಇಲ್ಲ ಇನ್ನೊಂದು ಸಂಸ್ಥೆ ಅಂದ್ರೆ ಎನ್ ಎಸ್ ಡಿ ಎಲ್. ನಿಮ್ಮ ಅಕೌಂಟ್ ಎಲ್ಲಿದೆ ಅಂತ ಮೊದಲು ಗೊತ್ತಿರ್ಬೇಕು ನಿಮಗೆ, ಸಿ ಡಿ ಎಸ್ ಎಲ್ ಅಲ್ಲಿ ಇದೆಯಾ ಅಥವಾ ಎನ್ ಎಸ್ ಡಿ ಎಲ್ ಅಲ್ಲಿ ಇದೆಯಾ ಅಂತ ಗೊತ್ತಿರಬೇಕು. ಹೀಗೆ ಗೊತ್ತಿದ್ದಾಗ ನೀವು ಆ ಸಂಸ್ಥೆಗಳು ಪ್ರೊವೈಡ್ ಮಾಡ್ತಾ ಇರುವಂತಹ ವೆಬ್ಸೈಟ್ಗಳಿಗೆ ಹೋಗಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಆ ಹೂಡಿಕೆಗಳು ನಿಮ್ಮಲ್ಲಿ ನಿಜವಾಗ್ಲೂ ಇದೆಯೋ ಇಲ್ವೋ ಅಂತ ಒಂದು ಗೊತ್ತಿರಬೇಕು ನಿಮ್ಗೆ. ಎರಡನೇದಾಗಿ ನಿಮ್ಮ ಇಮೇಲ್ I D ಮತ್ತು ಮೊಬೈಲ್ ನಂಬರ್ನ ಖಂಡಿತ ಅಪ್ಡೇಟ್ ಮಾಡಬೇಕಾಗತ್ತೆ. ಯಾವ್ದ್ರಲ್ಲಿ? ಆ ಡಿಮ್ಯಾಟ್ ಅಕೌಂಟ್ ಅಲ್ಲಿ. ಈ ರೀತಿ ಅಪ್ಡೇಟ್ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ, ಪ್ರತಿ ದಿವಸ ಅಂದ್ರೆ ಪ್ರತಿ ದಿವಸ ಅಂದ್ರೆ ಯಾವಾಗಲಾದ್ರೂ ನಿಮ್ಮ ಡಿಮ್ಯಾಟ್ ಅಕೌಂಟ್ ಅಲ್ಲಿ ಏನೇ ಡೆಬಿಟ್ ಆದ್ರೂ ಕೂಡ ಅಥವಾ ಏನೇ ಕ್ರೆಡಿಟ್ ಆದ್ರೂ ನಿಮಗೆ ಒಂದು ಇನ್ಫಾರ್ಮೇಶನ್ ಬರುತ್ತೆ. ಅಥವಾ ರಾಂಗ್ ಆಗಿ ಡೆಬಿಟ್ ಅಥವಾ ಕ್ರೆಡಿಟ್ ಆದ್ರೂ ಕೂಡ ನೀವು ತಕ್ಷಣ ನೀವು ನಮ್ಮಲ್ಲಿ ಕಂಪ್ಲೇಂಟ್ ಅನ್ನ ರೈಸ್ ಮಾಡ್ಬೋದು. ಇದು ಬಹಳ ಅವಶ್ಯಕ. ಮೂರನೇದಾಗಿ, ಪ್ರತಿ ವಾರ ನಾವು ನಿಮ್ಮ ಷೇರುಗಳ ಏನು ವ್ಯಾಲ್ಯೂ, ಟೋಟಲ್ ವ್ಯಾಲ್ಯೂಯೇಷನ್ ಏನಿದೆ ಅದಕ್ಕೊಂದು ಮೆಸೇಜ್ ಕಳಿಸ್ತೀವಿ. ನಿಮ್ಮ ಷೇರು ನಿಮ್ಮ ಅಕೌಂಟ್ನಲ್ಲಿ ಇರೋದಕ್ಕೆ ಇಷ್ಟು ವ್ಯಾಲ್ಯೂ ಇದೆ, ಇಂದಿನ ದಿವಸ ಇಷ್ಟು ವ್ಯಾಲ್ಯೂ ಇದೆ ಅಂತ ಹೇಳ್ಬಿಟ್ಟು. ಸೊ ಇದೆಲ್ಲ ಬಹಳ ಮುಖ್ಯ ಆಗುತ್ತೆ. ಇನ್ನೊಂದು ಬಹಳ ಮುಖ್ಯವಾದ ಅಂಶ ಅಂತಂದ್ರೆ ನಿಮ್ಮ ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅಪ್ಡೇಟ್ ಆಗಿರೋದು ನಿಮ್ಮ ಡಿಮ್ಯಾಟ್ ಅಕೌಂಟ್ ಅಲ್ಲಿ.
ನೀವೇನಾದ್ರೂ ನಿಮ್ಮ ಹಳೆ ಅಕೌಂಟಲ್ಲಿ ಬ್ಯಾಂಕ್ ಡೀಟೇಲ್ಸ್ ಅನ್ನ ಅಪ್ಡೇಟ್ ಮಾಡ್ದಿರಾ, ನೀವು ಶೇರ್ಗಳನ್ನ ಅಂದ್ರೆ ಉತ್ತಮವಾದ ಶೇರ್ಗಳನ್ನ ನಿಮ್ಮ ಅಕೌಂಟಲ್ಲಿ ಏನಾದ್ರು ಇಟ್ಕೊಂಡಿದ್ದು ಅದಕ್ಕೆ ನಿಮ್ಗೆ ಡಿವಿಡೆಂಡ್ ಏನಾದ್ರು ಕ್ಲೈಮ್ ಮಾಡಿಲ್ಲ ಅಥವಾ ಡಿವಿಡೆಂಡ್ ಅವ್ರು ಕಳ್ಸಕ್ಕೆ ಪ್ರಯತ್ನ ಮಾಡಿ ಅದು ರಿಜೆಕ್ಟ್ ಆಗಿದ್ರೆ, ಅದು ಕಂಟಿನ್ಯೂಸ್ ಆಗಿ ರಿಜೆಕ್ಟ್ ಆದ್ರೆ ಅದು ನಿಮ್ಗೆ I P F ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ಬಿಡುತ್ತೆ. ಒಂದ್ಸತಿ I P F ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ಬಿಟ್ರೆ ಆ ಶೇರ್ಸ್ಗಳನ್ನ ವಾಪಸ್ ತಗೊಳ್ಳೋದು ಒಂದ್ ಸ್ವಲ್ಪ ಪ್ರೋಸೆಸ್ ತುಂಬಾ ಕ್ಲಿಷ್ಟಕರವಾಗಿದೆ. ಅದರಿಂದ ನೀವು ಆ ರೀತಿ ಆಗದೇ ಇರೋಂತೆ ನೋಡ್ಕೋಬೇಕು. ಅದರಿಂದ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ಗಳನ್ನ ಕೂಡ ನಿಮ್ಮ ಡಿಮ್ಯಾಟ್ ಅಕೌಂಟ್ ಅಲ್ಲಿ ಅಪ್ಡೇಟ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಹೊಂದಿದೆ. ಕಡೆಯದಾಗಿ ನಿಮಗೆ ಕನ್ಸಾಲಿಡೇಟೆಡ್ ಅಕೌಂಟ್ ಸ್ಟೇಟ್ಮೆಂಟ್ ಅಂತ ನಾವು ಡೆಪಾಸಿಟರಿಗಳು ಕಳಿಸ್ಕೊಡ್ತಾ ಇದ್ದೀವಿ. ನೀವು ಈಗಿನ ನಾನು ಹೇಳಿದೆ ಯಾಕೆ ಇಷ್ಟು ಹದಿನೈದು ಕೋಟಿ ಅಥವಾ ಇಪ್ಪತ್ತು ಕೋಟಿ ಅಕೌಂಟ್ಗಳು ಆಗ್ತಾ ಇದೆ ಅಂತಂದ್ರೆ, ಇದೆ ಏನು ಈ ಹದಿನೈದು ಇಪ್ಪತ್ತು ಕೋಟಿ ಜನ ಬಂದು ಈ ಅಕೌಂಟ್ ಓಪನ್ ಮಾಡಿಲ್ಲ, ಇದರಲ್ಲಿ ಸುಮಾರು ಡೂಪ್ಲಿಕೇಟ್ ಅಕೌಂಟ್ಸ್ ಇದೆ. ನನ್ನದೇ ನಾಲ್ಕು ಅಕೌಂಟ್ ಇದೆ. ಆ ರೀತಿ ನಿಮ್ಮಲ್ಲಿ ಕೂಡ ಹಲವಾರು ಜನ is been suggested by the speakers is not in the sense suggested by the our company, it is only in his individual suggestions ಅಂತ ಹೇಳ್ಬಿಟ್ಟು ಆ ಡಿಸ್ಕ್ಲೈಮರ್ ಕೊಟ್ಬಿಟ್ಟೆ ನಾವು ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಈ ರೀತಿ ಹಲವಾರು ಕಾರ್ಯಕ್ರಮಗಳು ಕನ್ನಡದಲ್ಲಿ ಆಗ್ಲಿ ಅಂತ ಆಶಿಸುತ್ತಾ ಕೆ ಜಿ ಕೃಪಾಲ್ ಅವರು ಇನ್ನೂ ಹೆಚ್ಚು ಪುಸ್ತಕಗಳನ್ನ ಆ, ಹೂಡಿಕೆದಾರರಿಗೆ ಆ, ಅಂದ್ರೆ ತಗೊಂಡು ಬರ್ಲಿ ಮತ್ತೆ ಕನ್ನಡವನ್ನ ಆ, ಬೆಳೆಸ್ಲಿ ಅಂತ ಹೇಳ್ತಾ ಆಶಿಸುತ್ತಾ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ, ಈ ಪುಸ್ತಕವನ್ನ ಬಿಡುಗಡೆ ಮಾಡಿ ಪುಸ್ತಕದ ಬಗ್ಗೆ ಒಂದೆರಡು ಮಾತು ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಾನು ಕೃಪಾಲ್ ಅವರಿಗೆ ಹಾಗೂ ನನ್ನ ಸಂಸ್ಥೆಗೆ ಹಾಗೂ ಸೆಬಿ ಅವರು ಇವತ್ತು ಬೆಳಗ್ಗೆ ಈ ಕಾರ್ಯಕ್ರಮದಲ್ಲಿ ಒಂದಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೀವಿ, ಸೆಬಿ ಅವರಿಗೆ ಮತ್ತೆ ಬಿ ಎಸ್ ಸಿ ಅವರಿಗೆ ಮತ್ತೆ ನಿಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.